ಹಾಯ್ ಎಲ್ಲರೂ ನಮಸ್ಕಾರ, ಹೇಗಿದ್ದೀರೆಲ್ಲ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡು ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ vlog ಬಂದು ಮಂತ್ರಾಲಯಕ್ಕೆ ಹೋಗಿರೋವಂಥ ಒಂದು ವ್ಲಾಗನ್ನು ಈಗಾಗಲೇ ಅಪ್ಲೋಡ್ ಮಾಡಿದ್ದೆ. ನೋಡದೇ ಇರೋರು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಿಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಮಂತ್ರಾಲಯಕ್ಕೆ ಹೋಗಿದ ನಂತರ, ರಾಘವೇಂದ್ರ ಸ್ವಾಮಿಗಳ ಮಠಕ್ಕೆ ಹೋದ ನಂತರ, ಅಲ್ಲಿ ರಾಯರ ದರ್ಶನ ಆದ ನಂತರ Ekashila Brindavan ಅಲ್ಲಿ ಹೋಗಲೇಬೇಕು. ಹಾಗೆ ಅಲ್ಲಿಂದ ನಾವು ಹೇಗೆ ಹೋದ್ವಿ ಅನ್ನೋವಂಥದ್ದು ಈ ವ್ಲಾಗ್ನಲ್ಲಿರುತ್ತೆ. ನಾವು ಅಲ್ಲಿ ರಾಯರ ದರ್ಶನ ಮುಗಿಸ್ಬಿಟ್ಟು ರೂಮಿಗೆ ಬಂದ್ವಿ. ಅದರ ನಂತರ ನಾವು ಅಲ್ಲಿ ಹೇಳಿರೋ ಪ್ರಕಾರ ಒಂದು ಅಭಯಾಂಜನೇಯ ಸ್ವಾಮಿಯ ಒಂದು ವಿಗ್ರಹ ಇದೆ ಅಲ್ಲಿ, ಹಾಗೆ ಒಂದು Ekashila Brindavan, ಹಾಗೆ ಅಪ್ಪಣ್ಣಾಚಾರ್ಯರ ಮನೆ, ಇವಿಷ್ಟನ್ನು ತೋರಿಸೋದು ಅಂತ ಹೇಳ್ಬಿಟ್ಟು, ಹಾಗೆ ಪಂಚಮುಖಿಯ ಹನುಮಾನ್ ದೇವಾಲಯ ಇದೆ ಅಲ್ವಾ ಅಲ್ಲಿ, ಇದಿಷ್ಟು ಕಡೆ ಕರ್ಕೊಂಡು ಹೋಗ್ತಾರೆ ಅಂತ ಹೇಳಿದರು. ಅಲ್ಲಿ ನಾವು ಒಂದು ವೆಹಿಕಲ್ ಮಾಡಿಬಿಟ್ಟು ಒಬ್ಬರಿಗೆ 150 ರೂಪಾಯಿ ಹಾಗೆ ಆಟೋ ಥರ ಇರೋವಂಥ ವೆಹಿಕಲ್ಗಳು ಸಿಗುತ್ತೆ, ಅದನ್ನು ಬುಕ್ ಮಾಡ್ಕೋಬೇಕಾಗತ್ತೆ. ಹಾಗಾದರೆ ನಾವೆಲ್ಲ ಒಟ್ಟಿಗೆ ಹೋಗ್ಬಿಟ್ಟು ನೋಡ್ಕೊಬರೋಣ. ನನ್ನ ಜೊತೆ ಅತ್ತಿಗೆ ಕೂಡ ಇದ್ದಾರೆ ಈಗ, ಅಮ್ಮ, ಹಾಗೆ ನಾವೆಲ್ಲರೂ ಒಟ್ಟಿಗೆ ಹೋಗ್ತಾ ಇದ್ದೀವಿ. ಇದು ನಾವು ರೂಮ್ ಮಾಡಿದ್ವಲ್ಲ, ರೂಮ್ ಪಕ್ಕದ ಸೈಡಿಂದ ಹೋಗುವಾಗ ಮಠದ ಪಕ್ಕದಲ್ಲೇ ಇರೋವಂಥದ್ದು. ಸೊ ಈ ಥರ ಇತ್ತು ನೋಡಿ. ಪಕ್ಕದಲ್ಲೆಲ್ಲ ಅಂಗಡಿಗಳು, ಅಂದರೆ ಬಳೆ, ದೇವ್ರ ಫೋಟೋಸು, ಒಂದಿಷ್ಟು ಆಟ ಸಾಮಾನು ಇವೆಲ್ಲ ಇತ್ತು. ಹಾಗೆ ಹತ್ತಿರ ಕೂಡ ಬಂತು ಮಠದ ಹತ್ರನೇ. ಇಲ್ಲಿ ಮಠದ ಹತ್ರ ನಾವು ವೆಹಿಕಲ್ಲು ಹಾಗೆ ಪ್ರಸಾದ ಇವನ್ನೆಲ್ಲ ತೊಗೋಬೇಕಿತ್ತು. ಅವನ್ನೆಲ್ಲ ಒಂದಿಷ್ಟು ಅಣ್ಣ ಎಲ್ಲ ಎನ್ಕ್ವೈರಿ ಮಾಡ್ತಾಯಿದ್ರು. ಹಾಗೆ ಇಲ್ಲೇ ಒಂದು ಎದುರುಗಡೆ ನಿಂತ್ಬಿಟ್ಟು ಒಂದು ಫೋಟೋ ಕೂಡ ತಕ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಇತ್ತು. ಅಂದರೆ ಅಲ್ಲೇ ಫೋಟೋಗ್ರಾಫರ್ ಇರ್ತಾರಲ್ವ, ಹಾಗೆ ಕೊಡ್ತಾರೆ ತೆಗೆದು ಕೂಡಲೇ ಒಂದು ಸ್ವಲ್ಪ ಹೊತ್ತಿಗೆ ಅಂತೇಳ್ಬಿಟ್ಟು. ಫ್ಯಾಮಿಲಿ ಅಂದ ತಕ್ಷಣ ಫಸ್ಟು ಹೋಗುವಂಥ ಪ್ಲ್ಯಾನ್ ಆಗೋದು ದೇವಸ್ಥಾನಗಳಿಗೆ ಅಲ್ವಾ. ಹೌದು, ನಮ್ಮ ಫ್ಯಾಮಿಲಿ ಕೂಡ ಇಲ್ಲಿ ದೇವಸ್ಥಾನಕ್ಕೆ ಬಂದಿರೋದಲ್ವ. ಸೊ ಹಾಗೆ ಒಂದು ಗ್ರೂಪ್ ಫೋಟೋ ಆಗಲಿ ಅಂತ ಹೇಳ್ಬಿಟ್ಟು ಇಲ್ಲೇ ಒಂದಿಷ್ಟು ಸ್ವಲ್ಪ ಹೊತ್ತು ನಿಂತ್ಕೊಬಿಟ್ಟು ನೋಡ್ತಾ ಇದ್ವಿ. ಅಲ್ಲಿ ಎಷ್ಟೊತ್ತು ನೋಡಿದ್ರೂ ಒಂಥರ ನೋಡ್ತಾ ಇರಬೇಕು ಅನ್ನೋ ಅಂಥ ಒಂದು ವಾತಾವರಣ ಅಲ್ಲಿ. ಹಾಗೆ ಫೋಟೋನ ಕೂಡ ಅಲ್ಲಿ ತಕ್ಕೊಂಡ್ವಿ ನಾವು. ಹಾಗೆ ಫೋಟೋನೆಲ್ಲ ತೆಗೆದು ಆದಮೇಲೆ ವೆಹಿಕಲ್ ಕೂಡ ಬುಕ್ ಆಯಿತು ಅಲ್ವಾ, ಆ ವೆಹಿಕಲ್ ಒಟ್ಟಿಗೆ ನಾವು ಹೋಗಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲರೂ ಈಗ ಹೊರಡ್ತಾ ಇದ್ದೀವಿ.
ಈಗ ವೆಹಿಕಲ್ ಇದೆಯಲ್ಲ, ವೆಹಿಕಲ್ ಹಿಂದಿನ ಸೈಡಲ್ಲಿ ನಾನು, ಅತ್ತಿಗೆ, ಚಿಕ್ಕಮ್ಮ ಮತ್ತು ಅಮ್ಮ ಕೂತಿದ್ದೀವಿ. ನಮಗೆ ಕಾಣಿಸ್ತಾ ಇತ್ತು ಆ ಕಡೆಯಿಂದ. ಇವರೆಲ್ಲ ಮುಂದ್ಗಡೆ ಕೂತಿದ್ರು ಆಯಿತಾ. ಏನೋ ಒಂಥರ ಮಜಾ ಅನ್ನಿಸ್ತಾ ಇತ್ತು. ಹಿಂದ್ಗಡೆ ಸೈಡಿಗೆ ಓಪನ್ ಸೈಡ್, ಈ ಟೈಪ್ ವೆಹಿಕಲಲ್ಲಿ ಫಸ್ಟ್ ಟೈಮ್ ಕೂತಿರೋದು ನಾವು. ಅಲ್ಲೇ ಯಾರೆಲ್ಲ ನೋಡ್ತಾ ಇರ್ತಾ ಇದ್ರ, ಅವ್ರೇನೋ ಒಂದು ಕಮೆಂಟ್ ಕೂಡ ಹಾಕಿದ್ರು ಒಬ್ರು ಇಲ್ಲಿ. ನಮ್ಗೆ ಅದೇನಂತ ಅರ್ಥ ಆಗಿಲ್ಲ. ಏನಂತಂದರೆ ಅಲ್ಲಿ ಲ್ಯಾಂಗ್ವೇಜ್ ನಮ್ಗೆ ಅರ್ಥ ಆಗ್ತಿರ್ಲಿಲ್ಲ, ನಮಗೆ ಕನ್ನಡ ಬಿಟ್ಟರೆ ಬೇರೆ ಬರಲ್ಲ ಅಲ್ವಾ. ಸೊ ಅವರೇನೋ ಕಮೆಂಟ್ ಹಾಕ್ತಾನೇ ಇದ್ದರು. ಹಾಗಂತ ಅಲ್ಲೇನು ತೊಂದರೆಗಳು ಯಾವುದೇ ಥರದ್ದು ಆಗೋದಿಲ್ಲ. ಏನಂತಂದರೆ ಕನ್ನಡ ಕೂಡ ತುಂಬ ಜನ ಮಾತಾಡ್ತಾರೆ, ಆ ಲೆಕ್ಕದಲ್ಲಿ ಯಾವುದೇ ಪ್ರಾಬ್ಲಮ್ಸ್ಗಳಾಗೋದಿಲ್ಲ. ಹಾಗೆ ಇದೊಂಥರ ಚೆನ್ನಾಗಿತ್ತು. ಸಣ್ಣ ಒಂದು ವೆಹಿಕಲಲ್ಲಿ ಒಂದು ಫ್ಯಾಮಿಲಿ ಜೊತೆಗೆ ಹೋಗೋ ಅಂಥ ಒಂದು ಖುಷಿ, ಒಂಥರ ಖುಷಿನೇ. ಹಾಗೆ ಈಗ ನಾವು ಫಸ್ಟಿಗೆ ಹೋಗ್ತಾ ಇರೋವಂಥದ್ದು ಪ್ಲೇಸ್ ಬಂದು ರಾಯಚೂರು ಹೋಗೋವಂಥ ಒಂದು ರೂಟ್ ಅಂತ ಅಂದ್ಕೊಳ್ತಾ ಇದ್ದೀನಿ. ಅಲ್ಲಿ ಅಂದರೆ ಫಸ್ಟು ಎಂಟ್ರೆನ್ಸ್ ಆಗುವಾಗ 32 ಅಡಿ ಎತ್ತರದಲ್ಲಿರುವಂಥ ಅಭಯಾಂಜನೇಯ ಸ್ವಾಮಿ ವಿಗ್ರಹವನ್ನು ಒಂದು ಸ್ಥಾಪಿಸಿದ್ದಾರೆ. ಸೊ ಅದು ರೀಸೆಂಟಾಗಿ ಅಂದರೆ 2021ರಲ್ಲಿ ಪ್ರತಿಷ್ಠಾಪನೆ ಮಾಡಿರೋದು ಅಂತ ಹೇಳ್ಬಿಟ್ಟು ನಾನು ಕೇಳ್ಪಟ್ಟೆ. ತುಂಬ ಚೆನ್ನಾಗಿ ಅನ್ನಿಸ್ತು ನನಗೆ. ಎಷ್ಟು ಹೈಟ್ ಅಂತಂದರೆ ನೋಡಿ ನೀವು, ಎತ್ತರವಾದ ಮೂರ್ತಿ ತುಂಬ ಚೆನ್ನಾಗಿ ಅನ್ನಿಸ್ತು ನೋಡೋಕ್ಕೆ. ಹಾಗೆ ಅಲ್ಲಿ ಎದುರುಗಡೆನೇ 33 ಅಡಿ ಎತ್ತರದ ಒಂದು ರಾಮನ ವಿಗ್ರಹವನ್ನು ಕೂಡ ಕೆತ್ತುತ್ತಾ ಇದ್ದರು. ಬಟ್ ನಾವು ಅಲ್ಲಿ ನೋಡಲಿಲ್ಲ, ಹೀಗೆ ಹೋಗುವಾಗ ಕಾಣಿಸ್ತು. ನೀವು ಕೂಡ ಕರೆಕ್ಟಾಗಿ ನೋಡಿ. ನಾವು ವೆಹಿಕಲಲ್ಲಿ ಹಾಗೆ ಹೋದ್ವಿ ಅಲ್ವಾ, ನಮಗಷ್ಟು ಗೊತ್ತಾಗಿಲ್ಲ, ಬಟ್ ದೂರದಿಂದ ನೋಡಿದ್ವಿ. ನೀವು ಅಲ್ಲಿ ನೋಡಿಕೊಂಡೇ ಹೋಗಿ. ಸೊ ಅದರ ನಂತರ ನಾವು ಇಲ್ಲಿ ಹೋಗ್ತಾ ಇರೋವಂಥದ್ದು ಒಂದು ಬಿಚ್ಚಾಲೆ ಅನ್ನೋ ಒಂದು ಗ್ರಾಮ, ಅಲ್ಲಿ ಇರೋವಂಥದ್ದು Ekashila Brindavan. ಸೊ ಇಲ್ಲಿ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ. ಈ ಬ್ರಿಡ್ಜ್ ನೋಡಿದ ತಕ್ಷಣ ನನಗೆ ಸಿಗಂದೂರಿನ ಬ್ರಿಡ್ಜಿನ ನೆನಪಾಯಿತು. ನಾನು ಇತ್ತೀಚೆಗೆ ಸಿಗಂದೂರಿಗೆ ಕೂಡ ಹೋಗಿದ್ದೆ. ಆ ಬ್ರಿಡ್ಜ್ನ video ಕೂಡ ನಿಮಗೆ ಶೇರ್ ಮಾಡಿದ್ದೀನಿ. ನೋಡದೇ ಇರೋರು ಲಿಂಕನ್ನು ಡಿಸ್ಕ್ರಿಪ್ಷನ್ ಬಿಡ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ಯಾಕೆ ನಿಲ್ಲಿಸಿದ್ದಾರೆ ವೆಹಿಕಲ್ಲು ಅಂತ ನೋಡಿದರೆ ಕುರಿಗಳ ಹಿಂಡೆ ಹೋಗ್ತಾ ಇತ್ತು. ಸೊ ಅದಕ್ಕೋಸ್ಕರ ಸ್ವಲ್ಪ ಅಡ್ಡ ಆಗಿರೋದ್ರಿಂದ ನಮ್ಮ ವೆಹಿಕಲ್ ಸ್ವಲ್ಪ ಹೊತ್ತು ನಿಂತಿತ್ತು. ಸೊ ಈ ಥರ. ಬಟ್ ಬ್ರಿಡ್ಜು ತುಂಬಾ ಚೆನ್ನಾಗಿತ್ತು ನೋಡೋದಕ್ಕೆ. ಏನೋ ಒಂಥರ ಖುಷಿ ಅನ್ನಿಸ್ತಿತ್ತು ಅಲ್ಲಿಂದ ಹೋಗೋದಕ್ಕೆ. ಬಟ್ ಹಾಗೆ ನಮಗೆ ನಾವು ಹೋದಂಥ ಒಂದು ಟೈಮ್ ಬಂದುಬಿಟ್ಟು ತುಂಬ ರಶ್ ಇತ್ತು.
ಈ ಬಿಚ್ಚಾಲೆ ಗ್ರಾಮ ಅನ್ನೋದು ಸುಮಾರು ಮಂತ್ರಾಲಯದಿಂದ 14 ಕಿಲೋಮೀಟರ್ ದೂರದಲ್ಲಿರುವಂಥದ್ದಂತೆ. ಹಾಗೆ ನಾವು ಬಂದಾಗ ರಶ್ ಇದೆ ಅಂತ ಹೇಳಿದ್ದೆ ಅಲ್ವಾ. ಸೊ ಎಷ್ಟು ರಶ್ ಅಂತಂದರೆ ಫುಲ್ಲು ಟ್ರಾಫಿಕ್ ಜಾಮ್ ಆಗೋಗಿತ್ತು. ನಮಗೆ ಒಂದು 10-15 ನಿಮಿಷ ಅಲ್ಲಿ ಕೂಡ ಲೇಟ್ ಆಯಿತು ಹೋಗಿ ತಲುಪೋದಕ್ಕೆ, ಅಷ್ಟು ಟ್ರಾಫಿಕ್ ಜಾಮು. ಹಾಗೆ ಕೊನೆಗೆ ನಾವು ಬಂದಿರೋವಂಥ ಒಂದು ದೇವಸ್ಥಾನ ಬಂದುಬಿಟ್ಟು ಇಲ್ಲಿ ಬಿಚ್ಚಾಲಮ್ಮನ ಒಂದು ದೇವಸ್ಥಾನ. ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಇದು ಒಂದು ವಿಶೇಷ ಏನಂತಂದರೆ ಇಲ್ಲಿ ಬಾಳೆಹಣ್ಣು ಮತ್ತು ಬೆಲ್ಲದಿಂದ ಮಾಡಿರೋದು ಅಂತ ಹೇಳಿಬಿಟ್ಟು ಒಂದು ಬೋರ್ಡ್ ಇತ್ತು. ಸೊ ನಂಗೆ ಅಷ್ಟು ಗೊತ್ತಾಗಲಿಲ್ಲ ಹೇಗೆ ಏನು ಅಂತ ಹೇಳ್ಬಿಟ್ಟು, ಬಟ್ ಅಲ್ಲಿ ಬೋರ್ಡ್ ಹಾಕಿದ್ದಾರೆ. ಶ್ರೀ ಬಿಚ್ಚಾಲಮ್ಮ ದೇವಿಯ ದೇವಸ್ಥಾನ. ದೇವಿ ಅಲಂಕಾರ, ಮೂರ್ತಿಗಳದ ಅಲಂಕಾರ ಇದೆಲ್ಲ ತುಂಬ ಚೆನ್ನಾಗಿ ಅನಿಸಿತ್ತು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ದೇವಸ್ಥಾನಕ್ಕೆ ಹೋದ ಕೂಡಲೇ ಅಥವಾ ನಾವು ನೋಡೋ ಅಂಥದ್ದು ದೇವ್ರನ್ನ ಅಲ್ವಾ, ಸೊ ಅಲಂಕಾರವಾಗಿ ಇದ್ದರೆ ತುಂಬ ಚೆನ್ನಾಗಿ ಅನಿಸುತ್ತೆ, ನೋಡ್ತಾನೇ ಇರಬೇಕು ಅನ್ನೋ ಥರ. ಸೊ ಇಲ್ಲೂ ಕೂಡ ನನಗೆ ಹಾಗೆ ಅನಿಸಿತ್ತು. ಹಾಗೆ ಇಲ್ಲಿ ಮೂರ್ತಿಗಳ ಕೆತ್ತನೆಗಳು ಕೂಡ ಇತ್ತು, ಎಲ್ಲಮ್ಮ ದೇವಿದು ಹಾಗೆ ಪರಶುರಾಮ ಇವ್ರದ್ದೆಲ್ಲ. ಖುಷಿ ಅನಿಸ್ತು ನೋಡೋದಕ್ಕೆ. ನೋಡಿ ನೀವು ಕೂಡ. ಹಾಗೆ ಇಲ್ಲಿ ದೇವಿ ದರ್ಶನ ಆದ ಕೂಡಲೇ ನಾವು ಅರಿಶಿನ ಕುಂಕುಮನ ಹಚ್ಕೊಬಿಟ್ಟು ಹಾಗೆ ನೆಕ್ಸ್ಟು ಬಂದುಬಿಟ್ಟು Ekashila Brindavan ಅಂತೂ ನಾವು ನೋಡಬೇಕಾಗಿರುವಂಥ ಒಂದು ಸ್ಥಳ ಅದು. ತುಂಬ ಡೀಟೇಲಾಗಿ ಅವರು ಹೇಳಿದ್ದಾರೆ ಅಲ್ಲಿ. ಅಲ್ಲಿನ ಒಬ್ಬರು ಅರ್ಚಕರು ತುಂಬ ಚೆನ್ನಾಗಿ ಅದರ ಒಂದು ಪೂರ್ತಿ video ನ ನಾನು ಸಿಂಗಲ್ ಆಗಿ ಅಪ್ಲೋಡ್ ಮಾಡಿದ್ದೀನಿ. ಅದರ ಲಿಂಕ್ ಕೂಡ ಡಿಸ್ಕ್ರಿಪ್ಷನಲ್ಲಿ ಬಿಡ್ತೀನಿ, ನೋಡೋರು ನೋಡ್ಕೊಳ್ಳಿ. ಇಲ್ಲಿ ರಾಘವೇಂದ್ರ ಸ್ವಾಮಿಗಳು 13 ವರ್ಷ ಜಪವನ್ನು ಮಾಡಿದರು ಅಂತ ಹೇಳಿಬಿಟ್ಟು ಇಲ್ಲಿ ಏನು ಏಕಶಿಲಾ ಬೃಂದಾವನ ಆಗಿದೆ ಅಲ್ಲಿ ಇದ್ದರು ಅಂತ ಹೇಳಿಬಿಟ್ಟು ಕೂಡ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಆದರೂ ಇಲ್ಲಿ ಬರಲೇಬೇಕು, ಮಂತ್ರಾಲಯಕ್ಕೆ ಹೋದವರು ಇಲ್ಲಿ ಬಂದು ನೋಡಲೇಬೇಕು ಅಂತ ಕೂಡ ಹೇಳ್ತಾ ಇರ್ತಾರೆ.
ಒಂದು ಭಿಕ್ಷಾಲಯ ಅಂತ ಕರೀತಾರೆ. ಹಳೆಯ ಹೆಸರು ಭಿಕ್ಷಾಲಯ, ಇವಾಗ ಬಿಚ್ಚಾಲೆ ಅಂತಾಗಿದೆ. ನೀವೆಲ್ಲ ಮಂತ್ರಾಲಯಕ್ಕೆ ಹೋಗಿ ಬಂದ್ರ ಎಲ್ಲಾರು? ಮಂತ್ರಾಲಯದ ಹಳೆಯ ಹೆಸರು ಮ್ಯಾಂಚಾಲಯ, ಇವಾಗ mantralaya ಅಂತ ಆಗಿದೆ. ನೀವೆಲ್ಲ ಪೂಜ್ಯಾಯ ರಾಘವೇಂದ್ರಾಯ ಸತ್ಯ ಧರ್ಮರತಾಯ ಚ ಮಂತ್ರ ಕೇಳಿದಿರಲ್ವಾ? ಆ ಮಂತ್ರ ಶುರುವಾಗಿದಂತಹ ಸ್ಥಳ ಜಾಗ ಇದು.
ಬಿಚ್ಚಾಲೆ ಈ ಗ್ರಾಮ ಏಕಶಿಲಾ ಬೃಂದಾವನ ಇರುವಂಥದ್ದು ತುಂಗಭದ್ರಾ ನದಿಯ ಇನ್ನೊಂದು ದಡದಲ್ಲಿ. ಈ ಏಕಶಿಲಾ ಬೃಂದಾವನದ ಪೂರ್ತಿ ಕತೆ ಸಣ್ಣದಾಗಿ ವಿವರಿಸಿದ್ದಾರೆ. 9 ನಿಮಿಷದ ಒಂದು video, ಲಾಂಗ್ video, ಅದನ್ನು ನಾನು ನಿಮಗೆ ಶೇರ್ ಮಾಡಿದ್ದೀನಿ ನೋಡಿ. ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಬಿಟ್ಟಿರ್ತೀನಿ, ಚೆಕ್ ಮಾಡ್ಕೊಳ್ಳಿ. ಹಾಗೆ ನಾವು ಇಲ್ಲಿ ಕೈ ಮುಗಿದ್ಬಿಟ್ಟು ನಂತರ ನಾವು ಅಪ್ಪಣ್ಣಾಚಾರ್ಯರ ಮನೆ ಅಂತ ಹೇಳಿಬಿಟ್ಟು ಅಲ್ಲಿಗೆ ಹೋದ್ವಿ. ಇದು ತುಂಗಭದ್ರಾ ನದಿಯ ದಂಡೆ. ಹಾಗೆ ಅವನ್ನೆಲ್ಲ ನೋಡಿಬಿಟ್ಟು ನಾವು ಮತ್ತೆ ಅಪ್ಪಣ್ಣಾಚಾರ್ಯರ ಮನೆ, ವಾಸಿಸ್ತಿದ್ದಂಥ ಒಂದು ಮನೆಗೆ ಹೋದ್ವಿ. ಅದು ಎಷ್ಟು ದೂರ ಇದೆ ಇಲ್ಲಿಂದ ಅಂತ ಹೇಳ್ಬಿಟ್ಟು, ಹಾಗೆ ಅಲ್ಲೆಲ್ಲ ಏನಿದೆ ಅನ್ನೋದು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ. ಈ video ನಾನು ಮಾಡಿರುವಂಥದ್ದು ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ಇಷ್ಟ ಆದರೆ ಒಂದು ಲೈಕ್, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹಾಕಿ. ತುಂಬ ಇಷ್ಟ ಆದರೆ ಶೇರ್ ಕೂಡ ಮಾಡಿ. ಹಾಗೆ ಮತ್ತೆ ಮತ್ತೊಂದು ಹೊಸ ಒಂದು video ಜೊತೆಗೆ ನಿಮ್ಮನ್ನು ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.